ಪ್ರಜಾಪ್ರಭುತ್ವದ ಅಣತಿಯಂತೆ, ಅಪ್ಪಣೆಯಂತೆ ನಾವು ನಡ್ಕೊತಾ ಇದ್ದೀವಿ. ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತೀವಿ ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ಇಡೀ ನಾಳೆ ಭಾನುವಾರ ಇಡೀ ನಮ್ಮ ರಾಜ್ಯದಾದ್ಯಂತನೂ, ನಿನ್ನೆ ನಾವು ಅದನ್ನು ಫೀಡ್ ಮಾಡಿದ್ದೀವಿ, ಅಪ್ಲೋಡ್ ಮಾಡಿದ್ದೀವಿ. ಈ ಮಾನವ ಸರಪಳಿಯಲ್ಲಿ ನಾವು ಭಾಗವಹಿಸ್ತೀವಿ. ನಾವು ಸಹ ಸಂವಿಧಾನಬದ್ಧವಾಗಿರ್ತಕ್ಕಂಥ ಒಂದು ಆಶಯಕ್ಕೆ ವಿಧೇಯರಾಗಿರ್ತೀವಿ ಅಂತಕ್ಕಂಥ ಒಂದಕ್ಕೆ ನಿನ್ನೆ ನಾವು ನಮ್ಮ ಟೀಚರ್ಸನ್ನು ಸಹ ನೋಂದಣಿ ಮಾಡ್ಕೊಂಡಿದ್ದೀವಿ, ಅಪ್ಲೋಡ್ ಮಾಡಿದ್ದೀವಿ ನಿನ್ನೆ. ಅಂಥ ಕಾರ್ಯಕ್ರಮ ಭಾನುವಾರ ಜರುಗ್ತೈತೆ. ಆ ಕಾರ್ಯ
ಭಾರತ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ, ಅಭಿವೃದ್ಧಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಸಮಾನ ಅವಕಾಶ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ಏಕತೆಯನ್ನು, ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು,
ಸುನಿಶ್ಚಿತಗೊಳಿಸಲು, ಅದರಲ್ಲಿ ಭ್ರಾತೃಭಾವವನ್ನು ವೃದ್ಧಿಗೊಳಿಸಲು
ಅದರಲ್ಲಿ ಭ್ರಾತೃಭಾವವನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ
ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ
ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ
ಇಸವಿ
19ನೇ ಇಸವಿ ನವೆಂಬರ್ ತಿಂಗಳ
ನವೆಂಬರ್ ತಿಂಗಳ 26ನೆಯ ತಾರೀಕಾದ
26ನೇ ತಾರೀಕಾದ ಈ ಮೂಲಕ
ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿ
ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮವನ್ನು
ಅಧಿನಿಯಮವನ್ನು ಅರ್ಪಿಸಿಕೊಂಡಿದ್ದೇವೆ.
ಅರ್ಪಿಸಿಕೊಂಡಿದ್ದೇವೆ.
ಗೊತ್ತಾ, ಸರ್ಕಾರ ಸೆಪ್ಟೆಂಬರ್ 15ನೇ ತಾರೀಕು ತುಮಕೂರು ಜಿಲ್ಲೆಯಿಂದ 90 ಕಿಲೋಮೀಟರ್ ಉದ್ದದ ಮಾನವ ಸರಪಳಿ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮತ್ತು ಸಂವಿಧಾನವನ್ನು ಮಾನವ ಸರಪಳಿ ಮೂಲಕ ಬಲಪಡಿಸೋಣ. ಇದು ತುಮಕೂರು ಜಿಲ್ಲೆಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇದು ನಮ್ಮೆಲ್ಲರ ಜವಾಬ್ದಾರಿ. ಜೈ ಭೀಮ್, ಜೈ ಜಗತ್.